ಸಾಕತ್ರಿಪ್ಪ ಈ ಮಳಿ ಕಾಲ ನಮ್ಗ. ಅಲ್ಲ, ಹೋದ ವರ್ಷ ಹಂಗಾಗೈತಿ ಅಂತೇಳಿ ಈ ವರ್ಷ ವ್ಯವಸ್ಥಿತವಾದಂತ ಪೀಕ್ ಬರ್ತೈತಿ ಅಂತ ಭಾಳ ಆಸೆಯಿಂದ ಬಿತ್ತಿದ್ವಿ. ಈ ಮಳೆರಾಯನ ಕಾಟಕ್ಕ ನಮ್ಗೆಲ್ಲ ಭೂಮಿ ತುಂಬಿ ತುಳ್ಕಾಕತ್ಬಿಟ್ಟಾವ. ಒಟ್ಟಿಗೆ ಏನಂತಂದು ವಿಚಾರ ಮಾಡಿದ್ರ ದುಡಿಮಿಲ್ಲ. ಮಗ ನೋಡಿದ್ರ ಬೆಂಗಳೂರಾಗ ಕೆಲ್ಸಕ್ಕದ. ಮಳಿ ಹತ್ತೈತಿ ಅಂತೇಳಿ ಮನ್ಯಾಗ ಕುಂತ್ರ ಹೆಂಡ್ತಿದು ಕಟ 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 ಸಾಕಾಗಿ ಹೋಗೈತಿ. ನಾನು ಹೆಂಡ್ತಿ ಕರೆ ಸಲುವಾಗಿ ಆ ಸುಳೆ ಮಗ ಬೆಂಗಳೂರಿಗೆ ಹೋಗ್ಯಾನ, ಒಂದ್ ರೂಪಾಯಿ ಕೊಟ್ಟಿಲ್ಲ, ಒಂದ್ ಫೋನ್ ಇಲ್ಲ, ಒಂದ್ ಪತ್ರ ಇಲ್ಲ. ಹೆಂಗ ಮಾಡ್ಬೇಕ್ರಿಪ್ಪ ಜೀವನ ಅನ್ನೋದ ತಿಳಿವಲ್ದ. ಇದು
ನಿನ್ನ ಮಗ ಬರ್ದಾನ ನೋಡು ಬೆಂಗಳೂರಿಂದ ಅಂತ.
ಏ ಅವನವನ ಅವನ ನೆನೆಸ್ಕೊಂತ ಕುಂತಿದ್ದೆ ನಾನೀಗ.
ಹಾ, ಅಲ್ಪ ಓದ್ತಾನೆ, ನಿನ್ನ ಹೊಲಾನು ನಾನ ಬಿತ್ತಬೇಕು, ನಿನ್ನ ಮನಿಗೆ ರೊಕ್ಕನು ನಾನ ಕೊಡ್ಬೇಕು, ಸಂತಿನೂ ನಾನು ಮಾಡಿ ಕೊಡ್ಬೇಕು, ನಿನ್ನ ಮಗನ ಬೆಂಗಳೂರು ಕಳ್ಸಾಕು ನಾನ ಬರ್ಬೇಕು, ಹೊಳ್ಳಿ ಪತ್ರ ಓದಾಕು ನಾನ ಬರ್ಬೇಕು.
ಅಪ್ಪ ಇದನ್ನ
ನನಗೆ ಕೆಲಸ ಇಲ್ಲ ಅಂತ ಮಾಡಿದ್ನೆ.
ನಾವೊಂದಿಟ್ಟು ಒಂದ್ ನಮೂನಿ ಏಪ್ಪ ಒಟ್ಟು ಓದ್ಯಾಳ.
ಅದನ್ನ ಅಂಗಡಿ ತೆಗಿ, ಬಜ್ಜಿ ಅಂಗಡಿ ಕರೋದ್ ಕಾಸ ಹೊಟ್ಟಿಗೆ ಏನಾರ ಆಗ್ಯಾರ ಆಕತಿ. ಇದನ್ನ ಓದಾಕ ಯಾವನಾರ ಕರಿ. ಕೆಲಸ ಆ ಹೋಗ ನೀನ.
ಮಳಿ ಹತ್ತಿದ್ದಕ್ಕೆ ಅವರು ಬರುವಲ್ಲ ತಮ್ಮ. ಏ ತಮ್ಮ, ಏ ಏ ತಮ್ಮ, ಏ ನೀನು ಓದ್ಯಾಳ. ಅಯ್ಯೋ ಇವನ ಇನ್ ಯಾರ ಕಡೆಯಿಂದ ಓದಿಸ್ಲಿಪ್ಪ ಈ ಪತ್ರ ನಾನು? ಅಯ್ಯೋ, ಹಾ ಇಲ್ಲೊಬ್ರು ಯಾರ ಹುಡುಗರು ಬರತ್ತರಿ. ಏ ತಮ್ಮ, ಯಪ್ಪ, ಒಟ್ ನನ್ನ ಮಗ ಪತ್ರ ಬರ್ದ ನೋಟ್ ಓದ್ಬಾರ ತಮ್ಮ. ಏ ತಮ್ಮ, ಏ ತಮ್ಮ, ಯಪ್ಪ ಬಾ ಇಲ್ಲಿ.
ಒರೆ.
ತಮ್ಮ, ನನ್ನ ಮಗ ಬೆಂಗಳೂರಿಂದ ಪತ್ರ ಬರ್ದಾನ.
ಹ್ಮ್
ಏನ್ ಬರ್ದಾನ ಹೇಳ, ನನಗೆ ಓದಾಕ್ ಬರುವಲ್ದ.
ನಿಮ್ಗೆ ಓದಾಕ್ ಬರಲ್ಲನ?
ಇಲ್ಲ ಯಪ್ಪ, ಇಲ್ಲ, ನಮ್ದೆಲ್ಲ ರಟ ಈಕ ಹಿಂದ
ಸಾಲಿ ಕಲ್ತಿಲ್ಲನ? ಮತ್ತ ರಟ್ಟ ಹಿಕ್ಕ ಅಂದ್ರೆ ಏನ? ಅದು ಬ್ಯಾರೆ ಬರೀ ಫುಲ್ ಹಿಂದೆ.
ಹಿಂದ ಹಿಂದ ಹಾ ಬಾಳ ಫುಲ್ ಹಿಂದ.
ಈಗೆಲ್ಲ ಜೀವನದಾಗ ಮುಂದೆ ಬರ್ಬೇಕ್ರಿ.
ಏನ್ ನಮ್ದೆಲ್ಲ ವಯಸ್ಸು ಮಿಕ್ಕೈತ್ರಿ.
ವಯಸ್ಸು ಮಿಕ್ಕೈತ್ರಿ, ಇರ್ಲಿ. ಇದು ನಿನ್ ಮಗಾಸ್ ಪತ್ರಾಸ್.
ಹೌದು ಹೌದು ಹಾ
ನಾಟೆಲ್ ನಾಟೆಲ್ ನಾ ಫುಲ್ ಓದೇನ್ ಸರ್. ನನ್ನಂಗೆ ಓದಿದಾರೆ ಈ ಊರಾಗ ಅಗದ್ ಬಗದ್ ಹುಡುಕಿರು ಸಿಗುದಿಲ್ಲ.
ಅಲ್ಲ,
ಎಷ್ಟು ಓದೇನಂದ್ರ ಏನ್ ಓದೇನ ಅನ್ನೋದು ನಾನ ಮರ್ತು ಬಿಟ್ಟೆ.
ಅದಕ್ಕೆ ನೀನು ಕರೆದು ಕೊಟ್ಟನೆ ಯಪ್ಪ ಪತ್ರ.
ಈಗ ಇದನ್ ಪತ್ರ ಓದ್ ತೋರಿಸ್ತೇನೆ ನಾ.
ಹ್ಞೂ ಹೌದು.
ಆ, ನಿನ್ನ ಮಗಂದ.
ಹ್ಮ್
ಹಾ,
ಯಾಕೆ ಗೊತ್ತಮ್ಮ ಅಷ್ಟ್ಯಾಕೆ ದಿಟ್ಟಿಸ್ ನೋಡ್ತೀಯ ಅದನ್ನ?
ಬೆಳಕು ಬಂದ ಅಕ್ಷರ ಹಾರಾಡಕತ್ತಾವ್ರಿ ಅದಕ್ಕೆ.
ಓ
ಏನು ಮರ ಓದಿ ಹೇಳ್ತಾನ, ನಾ ಓದ್ ಹೇಳ್ತೇನೆ.
ಓದು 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 ಓದು.
ಪಂಚ್ ಕೊಡಕ್ಕಾಗತ್ತ.
ಯಾಕೋ?
ನಿನ್ನ ಮಗಂದ
ಹಾ
ನಿನ್ನ ಮಗಂದ
ಅಳ್ಯಾಕೆ ಯಾಕತ್ತಿ? ಏ ತಮ್ಮ, ಆರಾಮ್ ಅದಾನಂತೀನಿ ಇಲ್ಲಂತು.
ಏ ಏನ್ ಏ ತಮ್ಮ, ಏನ್ ಅನ್ನೋದು ಹೇಳಪ್ಪ ಯಪ್ಪ. ಏ ಏ ಹುಡುಗ ಮಾಡ್ಬಿಡಿ, ಏನಪ್ಪ ಏನ್ ಬರ್ದಾನ ಹೇಳು. ಆ
ನಿನ್ ಮಗ
ಹ್ಮ್ ಏ ನನ್ನ ಮಗ,
ನಿನ್ ಮಗ
ನನ್ನ ಮಗ, ಏ ತಮ್ಮ ಏನ
ನಿನ್ ಮಗ
ವಾಲ್ಯ ತಮ್ಮ, ನಾ ಎಲ್ಲ ಕನಸು ಕಟ್ಕೊಂಡು ಕೂತಿದ್ದಲ್ಲಿ ಬೆಂಗಳೂರು ಬೆಂಗಳೂರು ಅಂತ ಹೋದೆ ಅಲ್ಲಿ. ಅಪ್ಪ ಏನ್ ಕೇಳಿದ್ನು ತಂದೆ ನಾನು? ಸಾಕತಿ ಚಂದ ಹೇಳು.
ನಿನ್ ಮಗ
ಏ ಯಾಕ್ರೋ ಯಾಕ್ರ ಯಾಕೆ ಹಾಕತ್ತೀರಿ ಹಿಂಗ?
ಇವ್ರ ಮಗ
ಯಾಕ ಆರಾಮಿಲ್ಲ ಇವ್ರ ಮಗಗ?
ಇಲ್ರಿ, ಬೆಂಗಳೂರಿಗಿಂದ ಪತ್ರ ಬರ್ದಾನ್ರಿ, ಪತ್ರ ಬರ್ದಾನ.
ಹಾ, ಪತ್ರ ಬರ್ದಾನ?
ಹ್ಞೂನ್ರಿ.
ಯಾಕ ಏನಂತ ಬರ್ದಾನ?
ಹೇಳು ಅಣ್ಣ, ಹೇಳು.
ಇವ್ರ ಮಗ.
ಇಲ್ಲಿ ಇವ್ರ ಇಷ್ಟಾಗ ತಾಪ ಮಾಡ್ಕೊಳಕತ್ತಿಲ್ವ? ತಡಿ ನೋಡ್ತಾನೆ.
ಭಾಳ ದಿವ್ಸಕ್ಕೆ ಬರಾಕತ್ತಿದ್ರಿ ನನ್ನ ಮಗ.
ಅಲ್ಲೋ, ಇದ್ರಾಗ ಅಳುವಂತದ್ ಏನೈತಿ? ನಿನ್ನ ಮಗ ಬೆಂಗಳೂರಾಗ ಕೆಲಸಕ್ಕೆ ಸೇರಿ ಒಂದು ತಿಂಗಳು ಪೇಮೆಂಟ್ ಅದು ಎಷ್ಟು ಮೂವತ್ತು ಸಾವಿರದ ಐದುನೂರ ನಲವತ್ತೈದು ರೂಪಾಯಿ ತೆಗೆದುಕೊಂಡು ಅಪ್ಪಾಜಿ ನಾಳೆ ನಾನು ಊರಿಗೆ ಬರುತ್ತಿದ್ದೇನೆ ಅಂತ ಬರ್ದಾನು. ಹುಚ್ಚಪ್ಪ, ಎದಕ್ಕೆ ಅಳಾಕತ್ತೀರಿ?
ಅಣ್ಣ
ನಾನು ಖುಷಿಗೆ ಅಂತ ಹೇಳಿ.
ಬಾ ಇಲ್ಲಿ, ಬಾ ಇಲ್ಲಿ, ಬಾ ಇಲ್ಲಿ.
ಯಾ ಅಲ್ಲೊಬ್ರು ಪತ್ರ ಓದಕ್ ಕರೆಯಕತ್ತಾರ. ಯಾವ
ಅಲ್ಲ ಇವನ.
ಅಣ್ಣ ನಿನ್ನ ಮಗ.